ಆತ್ಮೀಯ ಶಿಕ್ಷಕರೇ, ಇಕೋ ಹ್ಯಾಕಥಾನ್ ಪೇಜ್ಗೆ ನೀವು ಲಾಗಿನ್ ಆಗಲಿಕ್ಕೆ ಸೊ ಈ ಒಂದು ಲಿಂಕನ್ನು ಕ್ಲಿಕ್ ಮಾಡಿರಿ. ಸೊ ಈ ಲಿಂಕನ್ನು ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ Eco Creativity and Innovation Hackathon ಅಂತಕ್ಕಂಥ ಪೇಜ್ ಓಪನ್ ಆಗುತ್ತೆ. ಸೊ ಈ ಪೇಜ್ನಲ್ಲಿ ನಿಮಗೆ ಫಸ್ಟು ನೀವೇನು ಮಾಡಬೇಕು ಅಂತಂದರೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದ್ರೆ ಇಲ್ಲಿ ಪಾರ್ಟಿಸಿಪೇಟ್ ಅಂತಕ್ಕಂಥದ್ದು ಏನಿದೆಯಲ್ಲ, ಈ ಪಾರ್ಟಿಸಿಪೇಟನ್ನು ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದಾಗ ಇಲ್ಲಿ ನಮ್ಮ ಮೊಬೈಲ್ ನಂಬರ್ ಎಂಟ್ರಿ ಮಾಡಲಿಕ್ಕೆ, ಪಿನ್ ಎಂಟ್ರಿ ಮಾಡಲಿಕ್ಕೆ ಇದೆ. ಇದು ನೀವು ರಿಜಿಸ್ಟ್ರೇಷನ್ ಆದ ನಂತರ ಮಾಡಬೇಕಾಗಿರೋ ಪ್ರೊಸೆಸ್ಸು. ಅದಕ್ಕೋಸ್ಕರ ಏನು ಮಾಡಿರಿ, ಇಲ್ಲಿ ಸೈನ್ ಅಪ್ ಅಂತ ಇದೆ. ಫಸ್ಟ್ ಹೊಸದಾಗಿ ರಿಜಿಸ್ಟ್ರೇಷನ್ ಆಗೋ ಅಂಥವ್ರು ಇಲ್ಲಿ ಸೈನ್ ಅಪ್ಪನ್ನು ನೀವು ಕ್ಲಿಕ್ ಮಾಡಬೇಕು. ಸೈನ್ ಅಪ್ಪನ್ನು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಈ ಪೇಜ್ ಓಪನ್ ಆಗ್ತದೆ, welcome to code ಮಿತ್ರ ಅಂತೇಳಿ. I am a student, I am a teacher ಅಂತ ಇದೆ. ನೀವು ಟೀಚರಾಗಿ ಮೊದಲು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದ್ರೆ I M A teacher ಅನ್ನೋದನ್ನು ನೀವು ಕ್ಲಿಕ್ ಮಾಡಿರಿ. ಸೊ ಇಲ್ಲಿ I M A ಟೀಚರ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಮ ನೇಮನ್ನು ಎಂಟ್ರಿ ಮಾಡಲಿಕ್ಕೆ ಆಪ್ಷನ್ ಬರ್ತದೆ. ಸೊ ನಿಮ್ಮ ನೇಮ್ ಏನಿದೆಯೋ ಆ ನೇಮನ್ನು ನೀವು ಎಂಟ್ರಿ ಮಾಡಿರಿ. ಆನಂತರ ಮೊಬೈಲ್ ನಂಬರ್ ಎಂಟ್ರಿ ಮಾಡಲಿಕ್ಕೆ ಆಪ್ಷನ್ ಬರ್ತದೆ. ಸೊ ಮೊಬೈಲ್ ನಂಬರ್, ನಿಮ್ಮ ಮೊಬೈಲ್ ನಂಬರ್ ಯಾವುದಿರ್ತದೋ ಅದನ್ನು ನೀವು ಎಂಟ್ರಿ ಮಾಡಿರಿ. ನಾನು ಜಸ್ಟ್ ಸ್ಯಾಂಪಲ್ಗೆ ಸುಮ್ಮನೆ ಒಂದು ನಂಬರ್ನ ಇಲ್ಲಿ ಎಂಟ್ರಿ ಮಾಡಿದ್ದೇನೆ. ಸೊ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿದ ಮೇಲೆ ನಿಮ್ಮ ಸ್ಕೂಲ್ ನೇಮ್, ನಿಮ್ಮ ಸ್ಕೂಲ್ ಯಾವುದಿದೆಯೋ ಅದನ್ನು ಎಂಟ್ರಿ ಮಾಡಿರಿ. ಜಿ ಎಚ್ ಎಸ್ ಇರ್ತದೋ ಅಥವಾ ಯಾವುದಾದ್ರೂ ಒಂದು ಜಿ ಎಚ್ ಎಸ್ ಚಿತ್ರದುರ್ಗ ಅಂತ ನಾನೀಗ ಎಂಟ್ರಿ ಮಾಡ್ತಾಯಿದ್ದೇನೆ. ಸೊ ಇದನ್ನು ಎಂಟ್ರಿ ಮಾಡಿದ ನಂತರ ಇಲ್ಲಿ ಜೆಂಡರ್, ನೀವು ಟಿ ಮೇಲ್ ಅಥವಾ ಫೀಮೇಲ್ ಆಗಿದ್ದರೆ ಯಾವುದಿರ್ತದೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ರಿ. ಆನಂತರ ಇಮೇಲ್ ಆಪ್ಷನಲ್ ಅಂತ ಕೊಟ್ಟಿದ್ದಾರೆ, ನೀವು ಎಂಟ್ರಿ ಮಾಡ್ಬೋದು ಅಥವಾ ಮಾಡದೇ ಇರ್ಬೋದು. ಈ ನೀವು ಎಂಟ್ರಿ ಮಾಡಿದರೆ ಒಳ್ಳೆಯದು. ಸೊ ನೀವು ಇಮೇಲನ್ನು ಎಂಟ್ರಿ ಮಾಡಿಬಿಟ್ಟು ನಿಮ್ಮ ಇಮೇಲ್ I ಡಿಯನ್ನು ಕಂ ಸಂಪೂರ್ಣವಾಗಿ ಎಂಟ್ರಿ ಮಾಡಿರಿ. ಜಿಮೇಲ್ ಡಾಟ್ ಕಾಮ್ ನಾನು ಸುಮ್ಮನೆ ಸ್ಯಾಂಪಲಾಗಿ ಏನೋ ಒಂದು ಇಮೇಲನ್ನು ಎಂಟ್ರಿ ಮಾಡಿದ್ದೇನೆ. ಸೊ ಅದಾದಮೇಲೆ ಸ್ಟೇಟನ್ನು ಸೆಲೆಕ್ಟ್ ಮಾಡಿರಿ. ಸೊ ಇದರಲ್ಲಿ ಇಲ್ಲಿ ಕರ್ನಾಟಕ ಸ್ಟೇಟ್ ಸ್ಕ್ರೋಲ್ ಮಾಡಿದ್ರೆ ಕರ್ನಾಟಕ ಸ್ಟೇಟ್ ಬರುತ್ತೆ. ಆನಂತರ ಡಿಸ್ಟಿಕ್ಕು, ಸೊ ಇಲ್ಲಿ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಿರಿ. ಸೊ ಇದರಲ್ಲಿ ಡಿಸ್ಟಿಕ್ ಸೆಲೆಕ್ಟ್ ಮಾಡಬೇಕಾದ್ರೆ ಸೊ ಇಲ್ಲಿ ಸೆಲೆಕ್ಟ್ ಡಿಸ್ಟಿಕ್ ಅನ್ನೋ ಕಡೆ ನೀವೇನು ಮಾಡಿರಿ, ಜಸ್ಟ್ ಸಿ ಅಂತ ಟೈಪ್ ಮಾಡಿದರೆ ಸಾಕು, ಇಲ್ಲಿ ಸಿ ಇರೋ ಆಪ್ಷನ್ ಇರೋದು ಬರುತ್ತೆ. ಸೊ ಇದರಲ್ಲಿ ಚಿತ್ರದುರ್ಗವನ್ನು ಸೆಲೆಕ್ಟ್ ಮಾಡಿರಿ. ಆನಂತರ ಪಿನ್ ಕೋಡ್ ಕೇಳ್ತಾ ಇದೆ, ನಿಮ್ಮ ಪಿನ್ ಕೋಡ್ ಏನಿದೆಯೋ ಅದನ್ನು ನೀವು ಇಲ್ಲಿ ಪಿನ್ ಕೋಡನ್ನು ಟೈಪ್ ಮಾಡಿರಿ. ಸೊ ನಿಮ್ಮ ಸ್ಕೂಲ್ನ ಯುಡೈಸ್, ಸೊ ಸ್ಕೂಲ್ನ ಯುಡೈಸ್ ಏನಿದೆಯಲ್ಲ ಆ ಯುಡೈಸನ್ನು ನೀವು ಟೈಪ್ ಮಾಡಿರಿ. ಸೊ ಅದಾದ ನಂತರ ನಿಮ್ಮ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಪಿನ್ನನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ರಿ. ಯಾವುದೋ ಒಂದು ಒನ್ two three four ಅಂತ ನಾನು ಹೊಡೆದಿದ್ದೀನಿ. ಸೊ ಈ ಪಿನ್ನನ್ನು ಕ್ರಿಯೇಟ್ ಮಾಡ್ಕೊಂಡ್ಮೇಲೆ ನೀವು ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಬೇಕು. ಸೊ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿ ನಿಮ್ಮ ಮೊಬೈಲ್ ನಂಬರು ನೆನ್ಪಿಟ್ಕೊಳ್ರಿ, ಮೊಬೈಲ್ ನಂಬರು ಮತ್ತು ಈ ಪಿನ್ನನ್ನು ನೀವು ನೆನ್ಪಿಟ್ಕೋಬೇಕು. ಸೊ ಇದನ್ನು ರಿಜಿಸ್ಟರ್ ಅಂತ ಕೊಟ್ಟರೆ ರಿಜಿಸ್ಟರ್ ಆಗ್ತದೆ. ಇದು ನಿಮ್ಮ ಟೀಚರ್ಸ್ ಪ್ರೊಫೈಲನ್ನು ರಿಜಿಸ್ಟರ್ ಮಾಡ್ಕೊಳ್ಳಿಕ್ಕೋಸ್ಕರ ಈ ಪೇಜ್ ಇರ್ತಕ್ಕಂಥದ್ದು. ಸೊ ರಿಜಿಸ್ಟರ್ ಮಾಡಿಕೊಂಡ ನಂತರ ನೀವು ಅಗೈನ್ ಇಲ್ಲಿ ಪಾರ್ಟಿಸಿಪೇಟ್ ಪೇಜಿಗೆ ಬರಬೇಕು. ಈ ಪಾರ್ಟಿಸಿಪೇಟ್ ಪೇಜಿಗೆ ಬಂದಾಗ ನೀವು ನಿಮ್ಮ ಒಂದು ಮೊಬೈಲ್ ನಂಬರು ಮತ್ತು ಪಿನ್ನನ್ನು ಎಂಟ್ರಿ ಮಾಡಿದರೆ ನಿಮಗೆ ಒಂದು ಕ್ಯೂ ಆರ್ ಕೋಡ್ ಬರುತ್ತೆ. ಕ್ಯೂ ಆರ್ ಕೋಡ್ ಅಥವಾ ಲಿಂಕ್ ಬರುತ್ತೆ. ಆ ಕ್ಯೂ ಆರ್ ಕೋಡನ್ನು ನೀವು ನಿಮ್ಮ ಸ್ಟೂಡೆಂಟ್ಸ್ಗೆ ಕಳಿಸಿ ಅಥವಾ ಲಿಂಕನ್ನು ನೀವು ಕಾಪಿ ಮಾಡಿಕೊಂಡು ಸ್ಟೂಡೆಂಟ್ಸ್ಗೆ ಕಳಿಸಿ. ಆ ಲಿಂಕಿಂದನೇ ನೀವು ಜಾಯಿನ್ ಆದ್ರಿ ಅಂತಂದರೆ ನಿಮ್ಮ ಅಂಡರಲ್ಲಿ ಸ್ಟೂಡೆಂಟ್ಸ್ಗಳು ರಿಜಿಸ್ಟರ್ ಆಗ್ತಾ ಹೋಗ್ತಾರೆ. ನೀವೇನಾದ್ರು ಡೈರೆಕ್ಟಾಗಿ ಇಲ್ಲಿ ಸೈನಪ್ಗೆ ಹೋಗ್ಬಿಟ್ಟು ನೀವು ಇಲ್ಲಿ I M A student ಅಂತ ಸೆಲೆಕ್ಟ್ ಮಾಡಿದ್ರಿ ಅಂತಂದರೆ ಯಾವ ಟೀಚರ್ಸ್ ಅಂಡರಲ್ಲೂ ಬರಲ್ಲ ಅವರು. ನಿಮ್ಮ ಸ್ಟೂಡೆಂಟ್ಸು ನಿಮ್ಮ ಅಂಡರಲ್ಲೇ ಬರಬೇಕು ಅಂದರೆ ಏನು ಮಾಡ್ಬೇಕು ನೀವು? ನಿಮ್ಮದು ಒಂದು ಲಿಂಕ್ ಕ್ರಿಯೇಟ್ ಆಗುತ್ತೆ. ರಿಜಿಸ್ಟ್ರ್ ಆದ ತಕ್ಷಣ ಒಂದು ಲಿಂಕ್ ಕ್ರಿಯೇಟ್ ಆಗುತ್ತೆ. ಆ ಲಿಂಕ್ ತ್ರೂನೇ ನೀವು ಜಾಯಿನ್ ಆಗಬೇಕು. ಆ ಲಿಂಕ್ ಥ್ರೂ ಜಾಯಿನ್ ಆಗಿ ನೀವು ಆ ಲಿಂಕಿಂದ ಓಪನ್ ಮಾಡ್ಕೊಂಡು ಜಾಯಿನ್ ಆದಾಗ I M A ಸ್ಟೂಡೆಂಟನ್ನು ಸೆಲೆಕ್ಟ್ ಮಾಡಿ ನಿಮ್ಮ ಸ್ಟೂಡೆಂಟ್ಸನ್ನು ಡೀಟೇಲ್ಸನ್ನು ಎಂಟ್ರಿ ಮಾಡಬೇಕು. ಇಲ್ಲಿ ಸ್ಟೂಡೆಂಟ್ಸ್ ನೇಮ್ ಎಂಟ್ರಿ ಮಾಡಲಿಕ್ಕೆ ಆಪ್ಷನ್ ಇದೆ. ಆನಂತರ mobile number, school number, school name, ಆಮೇಲೆ ಗ್ರೇಡ್, ಯಾವ ಕ್ಲಾಸಲ್ಲಿ ಸ್ಟೂಡೆಂಟ್ಸು ಸ್ಟಡಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು, ಮೇಲ್ ಫೀಮೇಲ್ ಸೆಲೆಕ್ಟ್ ಮಾಡಿರಿ, ಸ್ಟೇಟು, ಡಿಸ್ಟಿಕ್ಕು. ಈ ಸ್ಟೂಡೆಂಟ್ಗೂ ಕೂಡ ಒಂದು ಪಿನ್ನನ್ನು ನೀವು ಸೆಟ್ ಮಾಡಬೇಕು. ನಿಮ್ಮದೇ ಪಿನ್ನನ್ನು ಹಾಕ್ಬೇಡ್ರಿ, ಬೇರೆ ಪಿನ್ನ ಸೆಟ್ ಮಾಡಿ ರಿಜಿಸ್ಟರ್ ಮಾಡಿದರೆ ಸ್ಟೂಡೆಂಟ್ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗುತ್ತೆ. ಸ್ಟೂಡೆಂಟ್ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆದ ನಂತರ, ಇದು ರಿಜಿಸ್ಟ್ರೇಷನ್ ಪ್ರೊಸೆಸ್ಗೋಸ್ಕರ ಹೇಳ್ತಾ ಇದ್ದೀನಿ ನಾನು. ಸ್ಟೂಡೆಂಟ್ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆದ ನಂತರ ನಿಮ್ಮ ಒಂದು ಮಾಡ್ಯೂಲ್ ಏನಿದೆಯೋ ಆ ಮಾಡ್ಯೂಲನ್ನು, ಆ ಒಂದು ಇದನ್ನು ನೀವು ಐಡಿಯಾನ ನೀವು ಅಪ್ಲೋಡ್ ಮಾಡಲಿಕ್ಕೆ ಸೆಕೆಂಡ್ ಪೇಜ್ಗೆ ಹೋಗಬೇಕಾಗುತ್ತೆ. ಆನಂತರ ನೀವು ಸೆಕೆಂಡ್ ಪೇಜಲ್ಲಿ ಅಪ್ಲೋಡ್ ಮಾಡಬೇಕು. ಅದರದ್ದು ನೆಕ್ಸ್ಟ್ ವಿಡಿಯೋನ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಇಲ್ಲಿ ಪಾರ್ಟಿಸಿಪೇಟ್ ಅಂತ ಮುಂದೆ ಕಂಟಿನ್ಯೂ ಆದಮೇಲೆ ನೀವು ಸೆಕೆಂಡ್ ಪೇಜಲ್ಲಿ ಅಪ್ಲೋಡ್ ಬ್ಯಾಕ್ ಆಡಬೇಕಾಗ್ತದೆ. ಸೊ ಫಸ್ಟ್ ಇದನ್ನು ನಿಮ್ಮ ರಿಜಿಸ್ಟ್ರೇಷನ್ನು ಮತ್ತು ನಿಮ್ಮ ಸ್ಟೂಡೆಂಟ್ಸ್ ರಿಜಿಸ್ಟ್ರೇಷನನ್ನು ಮೊದಲು ಕಂಪ್ಲೀಟ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೇನೆ ನಾನು.